ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನ ನಾವು ಬರುವಂತಹ ಶನಿ ಅಮಾವಾಸ್ಯೆ ಇದೇ ಆಗಸ್ಟ್ ಇಪ್ಪತ್ತ್ಮೂರನೆಯ ತಾರೀಕು ಶನಿವಾರ ದಿನ ಬಂದಿರೋದ್ರಿಂದ ಇದಕ್ಕೆ ನಾವು ಶನಿ ಅಮಾವಾಸ್ಯೆ ಅಂತ ಕರೆಯಲಾಗುತ್ತೆ. ಯಾರೆಲ್ಲ ಈ ಸಾಡೆ ಸಾತ್ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ ಹಾಗೂ ಪಂಚಮ ಶನಿ ಅಂದರೆ ಇಲ್ಲಿ ಸಾಡೆ ಸಾತ್ ಶನಿಯಲ್ಲಿರ್ತಕ್ಕಂತಹ ರಾಶಿಗಳು ಮೇಷರಾಶಿ, ಕುಂಭರಾಶಿ ಹಾಗೂ ಮೀನರಾಶಿ ಇದೆ. ಅಷ್ಟಮ ಶನಿ ಕಾಡುವಂತಹ ರಾಶಿ ಅಂದರೆ ಸಿಂಹರಾಶಿ ಇದೆ. ಪಂಚಮ ಶನಿ ಕಾಡುವಂಥ ರಾಶಿ ಅಂದರೆ ವೃಶ್ಚಿಕ ರಾಶಿ ಇದೆ. ಇನ್ನು ಅರ್ಧಾಷ್ಟಮ ಶನಿ ಕಾಡುವಂತಹ ರಾಶಿ ಅಂದರೆ ಧನುಷ್ ರಾಶಿ. ಈ ಎಲ್ಲ ರಾಶಿಗಳಿಗೆ ಒಂದಿಷ್ಟು ಸಮಸ್ಯೆಗಳು ಇದ್ದೇ ಇರುತ್ತೆ ಅಥವಾ ತುಂಬ ಕಠಿಣವಾದ ಸವಾಲುಗಳನ್ನು ಎದುರಿಸಬೇಕಾಗಿರ್ತಕ್ಕಂಥದ್ದಾಗಿರುತ್ತೆ. ಅಂಥವುಗಳಿಗೆಲ್ಲ ಒಂದು ಈ ಶನಿ ಅಮಾವಾಸ್ಯೆ ದಿನ ಒಂದಿಷ್ಟು ಪರಿಹಾರಗಳನ್ನು ನೀವು ಮಾಡಿಕೊಂಡದ್ದೇ ಆದಲ್ಲಿ ಅದಕ್ಕೆ ನೀವು ಒಂದಿಷ್ಟು ಉಪಾಯದಿಂದ ಆ ಸಮಸ್ಯೆಯನ್ನು ನೀವು ಬಗೆಹರಿಸಿಕೊಳ್ಳಬಹುದು ಅಂತ ಹೇಳ್ತಾ ಇದ್ದೀವಿ. ಸೊ ಆ ಒಂದೆಲ್ಲ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಒಂದೊಂದಾಗಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಹೊಸದಾಗಿ ನೋಡ್ತಕ್ಕಂತಹ ನಮ್ಮ ಸದಸ್ಯರಿಗೆ ಒಂದು ಮನವಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಮುಂದೆ ನೋಡಿ ಹಾಗೂ ಮುಂದೆ ಬರ್ತಕ್ಕಂತಹ ವಿಡಿಯೋಗಳು ನಿಮಗೆ ಕ್ಷಣಾರ್ಧದಲ್ಲಿ ಬರುತ್ತೆ. ಹಾಗೂ ನಮ್ಮ ಎಸ್ ಎಸ್ ಪಿ ಜ್ಯೋತಿಷಾಲಯ ಚಾನಲನ್ನು ಬೆಂಬಲಿಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಈ ಶನಿ ಅಮಾವಾಸ್ಯೆಯ ವಿಶೇಷ ಪರಿಹಾರಗಳು ಯಾವ ರೀತಿ ಇರುತ್ತೆ, ಯಾವ ಪೂಜೆಗಳನ್ನು ಮಾಡಬೇಕು ಅದೆಲ್ಲವನ್ನು ನೋಡೋಣ. ಮೊದಲನೇದಾಗಿ ಸಾಡೆ ಸಾತ್ ಶನಿ. ಈ ಸಾಡೆ ಸಾತ್ ಶನಿ ಏಳೂವರೆ ವರ್ಷಗಳ ಕಾಲ ಇರುತ್ತೆ ನಿಮಗೆ. ತುಂಬ ಒಂದಲ್ಲ ಒಂದು ಮೂರು ಹಂತದಲ್ಲಿ ಇರುತ್ತೆ. ಸೊ ಈ ಎರಡು ಸಾವಿರದ ಈ ಇಪ್ಪತ್ತೈದರಲ್ಲಿ ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿ ಮಹಾಶಯರು ಬದಲಾಗಿದ್ದಾರೆ, ಕುಂಭರಾಶಿಯಿಂದ ಮೀನರಾಶಿಗೆ ಹೋಗಿದ್ದಾರೆ. ಸೊ ತದನಂತರ ಮುಂದಿನ ಬದಲಾವಣೆ ಅಂತ ಹೇಳಿದರೆ ಜೂನ್ ಮೂರು ಎರಡು ಸಾವಿರದ ಇಪ್ಪತ್ತೇಳು. ಸೊ ಅಲ್ಲಿವರೆಗೂ ಸಾಡೆ ಸಾತ್ ಶನಿಯಲ್ಲಿ ಇರತಕ್ಕಂತಹ ರಾಶಿಗಳಂತ ನೋಡೋದಾದರೆ ಮೇಷರಾಶಿ, ಕುಂಭರಾಶಿ ಹಾಗೂ ಮೀನರಾಶಿ. ಈ ಕುಂಭರಾಶಿಯವರಿಗೆ ಈಗ ಕೊನೆ ಹಂತದ ಒಂದು ಸಾಡೆ ಸಾತ್ ಶನಿ ನಡೀತಾ ಇದೆ. ಮೀನರಾಶಿಯವರಿಗೆ ಎರಡನೇ ಹಂತ, ಮೇಷರಾಶಿಯವರಿಗೆ ಮೊದಲನೇ ಹಂತ, ಈ ರೀತಿಯಲ್ಲಿ ನಡೀತಾ ಇರುತ್ತೆ. ಈ ಮೇಷ, ಕುಂಭ, ಮೀನರಾಶಿಯವರಿಗೆ ಒಂದು ಸಾಡೆ ಸಾತ್ ಶನಿಯಿಂದ ನಿಮಗೆ ಆರ್ಥಿಕವಾಗಿ, ಆರೋಗ್ಯವಾಗಿ, ಕೆಲಸಗಳಿಗೆ ಅಡೆತಡೆ, ಅವಮಾನಗಳು ಮತ್ತು ಒಂದಿಷ್ಟು ಕಠಿಣ ಸವಾಲುಗಳು ಹಾಗೂ ಅಗೌರವ, ಮಾತಿಗೆ ಹಿಡಿತ ಇಲ್ಲದೆ ಇರುವಂಥದ್ದು ಮಾಡೋದು ಮತ್ತು ಮಾತಿನ ಮೂಲಕ ಜಗಳಗಳನ್ನು ತಂದಿಡುವಂಥದ್ದು, ಎತ್ತಿ ಕಟ್ಟುವಂಥದ್ದು ಅಂತ ಹೇಳಲ್ಲ, ಆ ರೀತಿಯಲ್ಲಿ ಒಂದಿಷ್ಟು ಸಮಸ್ಯೆಗಳು ನಿಮಗೆ ಪದೇ ಪದೇ ಬರ್ತಾ ಇರುತ್ತೆ ಈ ಮೇಷ, ಕುಂಭ, ಮೀನ ರಾಶಿಯವರಿಗೆ. ಸೊ ಇವುಗಳಿಗೆ ಕಡಿವಾಣ ಹಾಕೋದು ಏನಾದರೂ ಪರಿಹಾರಗಳಂತ ಹೇಳೋದಾದರೆ ನೀವು ಅಮಾವಾಸ್ಯೆ ದಿನ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಇದು ಸಾಡೆ ಸಾತ್ ಶನಿಗೆ ಸಂಬಂಧಪಟ್ಟಂಥ ರಾಶಿಗಳಿಗೆ, ಅಂದರೆ ಮೇಷ, ಕುಂಭ ಮತ್ತು ಮೀನ ರಾಶಿಯವರು. ನೀವು ಏನು ಮಾಡಬೇಕು ಅಂದರೆ ಈ ಅಮಾವಾಸ್ಯೆ ದಿನ ಆದಷ್ಟು ನೀವು ಶುಭ್ರವಾಗಿ ಸ್ನಾನಾದಿಗಳನ್ನು ಮಾಡಿಕೊಂಡು ಒಳ್ಳೆ ಶುಭ್ರವಾದ ಬಟ್ಟೆಗಳನ್ನು ಹಾಕ್ಕೊಳ್ಳಿ. ಸೊ ಯಾವುದೇ ರೀತಿ ಹರಿದ ಬಟ್ಟೆಗಳನ್ನು ಆ ದಿನ ಹಾಕೊಳ್ಳಲು ಹೋಗಬೇಡಿ. ಹರಿದ ಬಟ್ಟೆ ಹಾಕ್ಕೊಂಡು ಹೋದರೆ ಸಮಸ್ಯೆಗಳು ಇನ್ನೊಂದಿಷ್ಟು ಜಾಸ್ತಿ ಆಗುತ್ತೆ. ಆದಷ್ಟು ಈ ಸಾಡೆ ಸಾತ್ ಶನಿಯಲ್ಲಿರ್ತಕ್ಕಂತಹ ಜಾತಕರು ದಯವಿಟ್ಟು ಹರಿದ ಬಟ್ಟೆಯನ್ನು ಹಾಕಿಕೊಳ್ಳಬೇಡಿ ಈ ಸಾಡೆ ಸಾತ್ ಶನಿ. ಅದೇ ರೀತಿಯಾಗಿ ನಿಮ್ಮ ಬಟ್ಟೆಗಳನ್ನು, ಹಾಕಿಕೊಂಡಿರ್ತಕ್ಕಂಥ ಬಟ್ಟೆಗಳನ್ನು ದಾನವಾಗಿ ನೀಡಬೇಡಿ. ದಾನವಾಗಿ ನೀಡಬೇಕಾದ್ರೆ ಹೊಸದನ್ನು ಕೊಡಿಸಬೇಕಾದ್ರೆ, ಆದರೆ ನೀವು ಉಪಯೋಗಿಸಿರ್ತಕ್ಕಂತಹ ಬಟ್ಟೆಗಳನ್ನು ಇನ್ನೊಬ್ಬರಿಗೆ ಕೊಡಲು ಹೋಗಬೇಡಿ. ಅವರಿಗೂ ಆ ಬಟ್ಟೆಯ ಮುಖಾಂತರ ಕಷ್ಟಗಳು ಅನುಭವಿಸುವಂಥದ್ದಾಗುತ್ತೆ. ಹಾಗಾಗಿ ಸೊ ಇಲ್ಲಿ ನೀವು ಪರಿಹಾರಗಳಂತ ಮಾಡೋದಾದರೆ ಮೊದಲನೆಯದು ಈ ಅಮಾವಾಸ್ಯೆ ದಿನ ಆದಷ್ಟು ಅನ್ನದಾನ ಮಾಡಿ. ನಿಮಗೆ ಎಷ್ಟು ಜನಕ್ಕೆ ಅನ್ನದಾನ ಕೊಡಬೇಕನ್ಸುತ್ತೆ, ಅವಶ್ಯಕತೆ ಇರೋರಿಗೆ ಮಾತ್ರ ಕೊಡಿ, ಹೊಟ್ಟೆ ತುಂಬಿದವ್ರಿಗೆ ಕೊಡಬೇಡಿ ಅಥವಾ ಶೋಕಿಗಾಗಿ ಕೊಡಬೇಡಿ. ದಯವಿಟ್ಟು ಭಕ್ತಿಪೂರ್ವಕವಾಗಿ ಎಷ್ಟು ಜನಕ್ಕೆ, ಒಂದು ಐದು ಜನಕ್ಕೆ ಕೊಡಲಿಕ್ಕಾಗತ್ತಾ, ಇಬ್ಬರಿಗಾಗತ್ತಾ, ಮೂರು ಜನಕ್ಕಾಗತ್ತಾ, ಹತ್ತು ಜನಕ್ಕಾಗತ್ತಾ, ನಿಮ್ಮ ಒಂದು ಸಫಿಸಿಯೆಂಟ್ ನೋಡ್ಕೊಳ್ಳಿ. ಆದರೆ ಯಾವುದೇ ಪರಿಹಾರ ಮಾಡಬೇಕಾದರೂ ಸಾಡೆ ಸಾತ್ ಶನಿಯವರು ದಯವಿಟ್ಟು ಸಾಲ ಮಾಡಿಬಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮದೇ ಸ್ವಂತ ದುಡಿಮೆ, ಅದು ನೂರು ರೂಪಾಯಿನೇ ಇರಲಿ, ಒಬ್ಬರಿಗೆ ಕೊಡಿ ಸಾಕು. ಜಾಸ್ತಿ ಚೌಕಾಸಿ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿ ಸಾಡೆ ಸಾತ್ ಶನಿ ಶನಿ ನಿಮಗೆ ಏನು ಮಾಡ್ತಾನಂದರೆ ಅಲರ್ಟ್ ಆಗಿರ್ತಾನೆ, ಪ್ರತಿ ಹಂತದಲ್ಲೂ ಕ್ಯಾಮ್ರಾ ಇಟ್ಬಿಟ್ಟಿರ್ತಾನೆ ನಿಮಗೆ, ನೀವೇನು ಮಾಡ್ತೀರಾ ಅಂಬೋದು ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಹಾಗಾಗಿ ನಿಮ್ಮ ಹತ್ರ ನೂರು ರೂಪಾಯಿನೇ ಇದೆನಾ, ಒಬ್ಬರಿಗೆ ಕೊಡಿ. ಐವತ್ತು ರೂಪಾಯಿ ಆಗುತ್ತೆ ಅನ್ನ ಸಾಂಬಾರು, ಒಂದು ನೀರಿನ ಬಾಟ್ಲು ಐವತ್ತು ರೂಪಾಯಿ. ಅದನ್ನು ಹೋಗಿ ಆ ಐವತ್ತು ರೂಪಾಯಿ ಜೊತೆ ಐವತ್ತು ರೂಪಾಯಿ ಇಟ್ಟು ಒಬ್ಬರಿಗೆ ಕೊಟ್ಬಿಡಿ. ಯಾರೋ ಭಿಕ್ಷುಕರಿಗೋ ಅಥವಾ ಯಾರೋ ಹಸಿವೆ ಅಥವಾ ಈ ಕಟ್ಟಡ ಕಾರ್ಮಿಕರೋ ಅಥವಾ ಇನ್ನು ರಸ್ತೆಗೆ ಹೋಗಬೇಕಾದಾಗ ಯಾರೋ ವಯಸ್ಸಾದವರು ಅಥವಾ ಯಾರೋ ಅಂಗವಿಕಲರು ಅಥವಾ ಕಣ್ಣು ಕಾಣದೇ ಇರುವಂಥವ್ರು ಅಥವಾ ನಿರ್ಗತಿಕರು, ಯಾರು ನಿಮಗೆ ಕೊಡಬೇಕು, ಇವರಿಗೆ ಅವಶ್ಯಕತೆ ಇದೆ ಊಟ ಅಂತ ಹೇಳಿದವರಿಗೆ ಅವ್ರಿಗೆ ಅಂಥವ್ರಿಗೆ ಕೊಡಿ. ಎಲ್ಲೋ ಐವತ್ತು ರೂಪಾಯಿಗೆ ಖಂಡಿತವಾಗಿ ಅನ್ನ ಸಾಂಬಾರಂತೂ ಸಿಕ್ಕೇ ಸಿಗುತ್ತೆ. ಎಲ್ಲಿ ಯಾವ ನಗರದಲ್ಲಾದರೂ ಸರಿ ಐವತ್ತು ರೂಪಾಯಿಗೆ ಖಂಡಿತವಾಗಿ ನಿಮಗೆ ಒಂದು ಅನ್ನ ಸಾಂಬಾರು ಸಿಗುತ್ತೆ. ಅದಕ್ಕೆ ಒಂದು ಒಳ್ಳೆಯ ನೀರು, ಮಾಮೂಲು ನೀರಲ್ಲ, ಹತ್ತು ರೂಪಾಯಿ ಒಂದು ಬಿಸ್ಲೇರಿ ಬಾಟಲ್ ತೊಗೊಳ್ಳಿ, ಅದರ ಜೊತೆ ಹಾಕಿ ಅದಕ್ಕೆ ಐವತ್ತು ರೂಪಾಯಿ ದಕ್ಷಿಣ ಇಟ್ಬಿಟ್ಟೆ ಕೊಟ್ಬಿಡಿ ಅವರಿಗೆ. ಅವ್ರು ಏನಾದರೂ ಮಾಡ್ಕೊಳ್ಳಿ, ಮುಂದೆ ಟೀ ಆದರೂ ಕುಡೀಲಿ, ಜ್ಯೂಸ್ ಆದರೂ ಕುಡೀಲಿ, ಏನಾದರೂ ಮಾಡಲಿ. ಆ ನೂರು ರೂಪಾಯಿ ಈ ರೀತಿ ಉಪಯೋಗ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಶಕ್ತಿವಂತರಾದರೆ ಒಂದು ಐದು ಜನಕ್ಕೆ ಕೊಡಿ ಅಷ್ಟೇ, ಅಥವಾ ಒಂದು ಮೂರು ಜನಕ್ಕೆ ಕೊಡಿ. ಆದರೆ ಸಾಲ ಮಾಡಿ ಗುರುಗಳು ಹೇಳಿದಾರಂತ ಕೊಡ್ಲಿಕ್ಕೆ ಹೋಗಬೇಡಿ. ಆ ನೂರು ರೂಪಾಯಿ ತೀರಿಸ್ಲಿಕ್ಕೆ ನಿಮಗೆ ನೂರು ದಿನ ಆಗ್ಬೋದು, ಸಾವಿರ ದಿನ ಆಗ್ಬೋದು, ಅದು ನೆನಪಿನಲ್ಲಿ ಇಟ್ಕೊಳ್ಳಿ.
ಕೆಲವೊಮ್ಮೆ ಆ ನೂರು ರೂಪಾಯಿಗೆ ನಿಮ್ಗೆ ಅವಮಾನ ಮಾಡಿಸ್ಬಿಡುತ್ತೆ. ಒಂದೊಂದು ದಿನ ಆ ನೂರು ರೂಪಾಯಿನೂ ಹುಟ್ಟೋದಿಲ್ಲ, ಆ ರೀತಿಯೂ ಆಗುತ್ತೆ. ಅಂದರೆ ಶನಿ ಇಲ್ಲಿ ಏನು ಮಾಡ್ತಾನೆ, ನೀವು ಎಷ್ಟು ಸಾಲದ ರೂಪಕ್ಕೆ ಹೋಗ್ತೀರೋ ಅಷ್ಟು ನಿಮ್ಗೆ ಕಷ್ಟಗಳು ಜಾಸ್ತಿ ಕೊಡ್ತಾನೆ. ಹಾಗಾಗಿ ಕಷ್ಟಗಳು ಇರುತ್ತೆ, ನಮಗೂ ಇದೆ ನಿಮಗೂ ಇದೆ, ಬಟ್ ಆ ಕಷ್ಟಗಳನ್ನು ಹೊರಗಡೆ ಬರೋದು ಉಪಾಯ ಮಾಡಿ. ಆದರೆ ಮೈಯೆಲ್ಲ ಪರ್ಚ್ಕೊಂಡು ಜಗಳಾಡೋದು, ಕೋಪ ಮಾಡ್ಕೊಳ್ಳೋದ್ರಿಂದ ಏನೂ ಉಪಯೋಗ ಇಲ್ಲ. ಸೊ ಹೀಗಾಗಿ ಮೊದಲನೇ ಒಂದು ಪರಿಹಾರ ಅಂದರೆ ಅನ್ನದಾನ. ಯಾರಿಗಾದರೂ ಮಾಡಿ, ಒಬ್ಬರಿಗಾದರೂ ಮಾಡಿ. ಈ ಅಮಾವಾಸ್ಯೆ ದಿನ ಅನ್ನದಾನ ತುಂಬ ಶ್ರೇಷ್ಠ. ಅನ್ನದಾನ ಮಾಡಿ ನಿಮಗೆ ಒಳ್ಳೆಯದಾಗುತ್ತೆ. ಹಾಗೂ ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಕೆಲಸಗಳೆಲ್ಲ ಅಡೆತಡೆಗಳು, ಮತ್ತೊಂದು ಮಗದೊಂದು ಎಂಥ ಸಮಸ್ಯೆ ಇದ್ದರೂ ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಒಂದೇ ದಿನಕ್ಕೆ ಕಡಿಮೆ ಆಗಲ್ಲ. ಮತ್ತು ಇವಾಗ ಹೇಳ್ತಾ ಇದ್ದೀನಿ, ಗುರುಗಳೇ ನಾನು ಅಷ್ಟು ಅನ್ನದಾನ ಮಾಡಿದೆ, ಇಷ್ಟದ ಅನ್ನದಾನ ಮಾಡಿದೆ, ನನಗೆ ಏನೂ ಆಗ್ತಾನೆ ಇಲ್ಲ, ಹಾಗೆ ಹೀಗೆ ಬೇಡ. ಏಕೆಂದರೆ ಇದು ಒಂದಿನದಂಥದ್ದಲ್ಲ, ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಇನ್ನು ಎರಡನೆಯದ್ದು, ಯಾರಾದರೂ ನಿಮ್ಮ ಮನೆ ಹತ್ರ ಅಥವಾ ನಿಮ್ಮ ಮನೆ ಹತ್ರದಲ್ಲಿರ್ತಕ್ಕಂಥ ಆಸ್ಪತ್ರೆ, ಅಂಥ ಒಂದು ಆಸ್ಪತ್ರೆಯಲ್ಲಿ ಒಂದಿಷ್ಟು ರೋಗಿಗಳಿಗೆ ಹಣ್ಣುಗಳನ್ನು ದಾನವಾಗಿ ನೀಡಿ. ಹಣ್ಣುಗಳು ಯಾವುದಾದ್ರೆ ಆ್ಯಪಲ್ ಆಗಿರ್ಬೋದು, ಅಥವಾ ಈ ಜ್ಯೂಸ್ ಬಂದಿರುತ್ತೆ ಆ್ಯಪಲ್ ಜ್ಯೂಸ್ ಆಗಿರ್ಬೋದು, ಅಥವಾ ನೋಡಿ ಎಳ್ನೀರಾಗಿರ್ಬೋದು. ಕೆಲವರಿಗೆ ಎಳ್ನೀರು ಅವಾಯ್ಡ್ ಮಾಡಿರ್ತಾರೆ, ಕುಡಿಬಾರ್ದು ಅಂತ ಹೇಳಿರ್ತಾರೆ. ನೋಡಿ ಅವರಿಗೆ ಏನು ಕೊಡಬೇಕು ಅನಿಸುತ್ತೋ ಅದು ಕೊಡಿ. ಒಂದು ವೇಳೆ ಹಣ್ಣು ಆಗದೇ ಇದ್ದರೆ ಮೆಡಿಸಿನ್ಸ್ ಕೊಡಿಸಿ. ಆದರೆ ಅವರಿಗೆ ತೆಗೆದುಕೊಳ್ಳುವಂಥ ಶಕ್ತಿ ಇರಲ್ಲ ಪಾಪ, ಆ ಆ ಒಂದು ಹಣದ ಕೊರತೆ ಕಾಣಿಸ್ತಾ ಇರುತ್ತೆ. ಹಾಗಾಗಿ ನೀವೇನು ಮಾಡಿ, ಆ ಮೆಡಿಸಿನ್ನಿಗೆ ಸಂಬಂಧಪಟ್ಟಂತೆ ಸ್ಕ್ರಿಪ್ಟ್ ಇರುತ್ತೆ, ಅದನ್ನು ತೆಗೆದುಕೊಂಡು ಹೋಗಿ ಅದು ಎಷ್ಟಾಗುತ್ತೋ ಅಷ್ಟು ನಿಮ್ಮ ಕೈಲಿ ಸಹಾಯ ಮಾಡಿದರೆ ತುಂಬ ಉತ್ತಮ. ಇಲ್ಲಿ ಶನಿ ನಿಮ್ಮನ್ನು ತುಂಬ ಕರುಣೆಯಿಂದ ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಪರಿಹರಿಸ್ತಾನೆ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ನಿಮಗೆ ಶನಿ ಮಹಾಶಯ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾನೆ. ಅಂದರೆ ನೀವು ಕಷ್ಟದಲ್ಲೂ ಇನ್ನೊಬ್ಬರಿಗೆ ಸಹಾಯ ಮಾಡೋದನ್ನು ಶನಿ ತುಂಬ ವಿನಯಪೂರ್ವಕವಾಗಿ ನಿಮಗೆ ಒಂದಿಷ್ಟು ಕರುಣೆಯನ್ನು ತೋರಿಸಿ ನಿಮ್ಮ ಕಷ್ಟದಿಂದ ಪಾರು ಮಾಡ್ತಾನೆ ಅಂತಲೇ ಹೇಳ್ಬೋದು. ಒಂದು ಅನ್ನದಾನ, ಎರಡನೇದ್ದು ಹಣ್ಣುಗಳನ್ನು ದಾನ ಮಾಡುವಂಥದ್ದು, ಅಥವಾ ಈ ಮೆಡಿಸಿನ್ಸ್ ಕೊಡಿಸುವಂಥದ್ದು. ಯಾರಾದರೂ ಬಡವರಾಗಿರ್ಬೋದು, ಮತ್ತೊಬ್ಬರು ಏನು ಏನು ನಿಮಗೆ ಸಹಾಯ ಮಾಡಬೇಕಂತ ಮಾಡಿ. ಇನ್ನು ಮೂರು, ವಯಸ್ಸಾದವರು, ಅಂದರೆ ಈ ಅರವತ್ತು ವರ್ಷ ಮೇಲ್ಗಡೆ ಇರುವಂಥವರು ಅಥವಾ ಐವತ್ತು ವರ್ಷದಿಂದ ಮೇಲ್ಗಡೆ ಇರುವಂಥವ್ರು, ಅವರಿಗೆ ಒಂದು ಸ್ವಲ್ಪ ಸಮಸ್ಯೆ ಏನಂದರೆ ಈ ಮಂಡಿ ನೋವು, ಕತ್ತು ನೋವು, ಹಲ್ಲು ನೋವು, ಈ ಸ್ಪೆಕ್ಸ್ ಕಣ್ಣು ಕಾಣಿಸದೇ ಇರುವಂಥದ್ದು, ಅಥವಾ ಈ ಸೊಂಟ ನೋವು ತುಂಬ ವಿಪರೀತವಾಗಿ ಕಾಡ್ತಾ ಇರುತ್ತೆ ಈ ವಯಸ್ಸಾದವರಿಗೆ. ಅವರಿಗೆ ದುಡ್ಡಿರಲ್ಲ ಪಾಪ, ಏನು ಮಾಡಬೇಕು ಅಂತ ಅವರಿಗೆ ತೋರಿಸ್ತಾ ಇರಲ್ಲ. ಅಂಥವ್ರಿಗೆ ನೀವು ಕನಿಷ್ಠವಾಗಿ ಏನು ನಿಮಗೇನಾದರೂ ಸಹಾಯ ಮಾಡಿ ಕಣ್ಣು ತೋರ್ಸೋಕೆ, ಈಗ ಟೆಸ್ಟಿಂಗು ಫ್ರೀ ಇರುತ್ತೆ, ಜಸ್ಟ್ ಇದಕ್ಕೊಂದು ಏನೋ ಸಾವಿರ ರೂಪಾಯಿ ಒಂದೂವರೆ ಸಾವಿರ ತೊಗೊಳ್ಳೋವಂಥದ್ದಾಗುತ್ತೆ. ಅಂಥದ್ದೇನಾದರೂ ಮಾಡಿದ್ದೆ ಆದಲ್ಲಿ ಆ ಟೆಸ್ಟಿಂಗ್ ಕೊಡಿಸಿ ಒಂದು ಸ್ಪೆಕ್ಸ್ ಕೊಡಿಸ್ಬಿಟ್ರೆ ಅಲ್ಲಿ ಶನಿ ನಿಮಗೆ ಒಂದಿಷ್ಟು ಉಪ್ ಉಪಯುಕ್ತವಾದ ಒಂದು ಸಲಹೆ ಕೊಡೋದಲ್ಲದೆ ನಿಮಗೆ ಆ ಕಷ್ಟದಿಂದ ತುಂಬ ಪರಿಹಾರ ಮಾಡಿ ನಿಮ್ಮನ್ನು ಒಂದು ಎತ್ತರ ಹಂತಕ್ಕೆ ತೊಗೊಂಡು ಹೋಗ್ತಾನೆ ಅಂತಲೂ ಹೇಳ್ಬೋದು. ಅಂದರೆ ಕಣ್ಣಿಗೆ ನೀವು ಸಹಾಯ ಮಾಡಿದ್ದೀರಾ, ಆ ಒಂದು ಪಾಪ ಅವರಿಗೆ ದುಡ್ಡಿಲ್ಲ, ಏನು ಮಾಡಲಿಕ್ಕಾಗುತ್ತೆ, ಮುಂದಿನ ತಿಂಗಳು ನೋಡಿದ್ರಾಯ್ತು, ಮುಂದಿನ ಅದೇ ಹಾಗೆ ಹೋಗ್ತಾ ಇದೆ, ಅದೇ ಒಡೆದೋಗಿರೋ ಚಸ್ಮಾ ಹಾಕ್ಕೊಂಡಿದ್ದಾರೆ ಅಥವಾ ಏನೋ ಅದು ಪಾಪ ಡ್ಯಾಮೇಜ್ ಜಾಸ್ತಿ ಎದುರಿಗೆ ಕಾಣಿಸ್ತಾ ಇರುತ್ತೆ, ಒಂದು ಹೋಗಿರುತ್ತೆ ಒಂದು ಹಾಗೆ ಇರುತ್ತೆ, ಅಷ್ಟರಲ್ಲೇ ಬ್ಯಾಲೆನ್ಸ್ ಮಾಡ್ತಾ ಇರ್ತಾರೆ ಪಾಪ. ಸ್ವಾಭಿಮಾನ ಯಾರನ್ನೂ ಕೇಳಲಿಕ್ಕೆ ಆಗ್ತಾ ಇರಲ್ಲ. ಅಂಥವ್ರನ್ನ ನೀವು ಹುಡುಕಿ ಆ ಒಂದು ಸ್ಪೆಕ್ಸನ್ನು ನೀವು ಅರೇಂಜ್ ಮಾಡಿದ್ದೇ ಆದಲ್ಲಿ ಶನಿ ನಿಮ್ಮನ್ನು ತುಂಬ ಮೆಚ್ಚುಗೆಯಿಂದ ನಿಮ್ಮ ಸಮಸ್ಯೆಯನ್ನು ಪರಿಹರಿಸ್ತಾನೆ ಹಾಗೂ ಮುಂದೆ ಯಾವುದೇ ರೀತಿಯ ಸಮಸ್ಯೆ ಬರದೇ ಇರೋಂಗೆ ನೋಡ್ಕೊಳ್ತಾನೆ ಅಂತಲೂ ಹೇಳ್ಬೋದು. ಇದು ಮೂರನೇ ಪರಿಹಾರ. ಇನ್ನು ನಾಲ್ಕನೇ ಪರಿಹಾರ ಅಂತ ನೀವು ಹೇಳೋದಾದರೆ, ಆ ದಿನ ಶನಿವಾರ ದಿನ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿ ಏನು ನಿಮಗೆ ಸೇವೆ ಮಾಡಬೇಕನ್ಸುತ್ತೆ, ವಾಲಂಟಿಯರ್ ಆಗಿ ಕಸ ಬಳಿಯೋದ್ರಿಂತ ಹಿಡಿದು ವಸ್ತ್ರವನ್ನು ಅರೇಂಜ್ ಮಾಡೋವರೆಗೂ, ಹೂವು ಕಟ್ಟೋದು ಅಥವಾ ಪ್ರಸಾದ ಡಿಸ್ಟ್ರಿಬ್ಯೂಟ್ ಮಾಡೋದು, ಏನು ಸೇವೆ ಮಾಡಬೇಕಂತೀರೋ ಅದನ್ನು ಮಾಡಿ. ಇದರಿಂದ ನಿಮಗೆ ಈ ಸಾಡೆ ಶನಿಯಿಂದ ಕೆಲವೊಂದಿಷ್ಟು ಬಿಡುಗಡೆ ಹೊಂದುವಂಥರಾಗ್ತೀರಾ ಅಂತಲೇ ಹೇಳ್ಬೋದು. ಅಂದರೆ ಶನಿ ದೇವಸ್ಥಾನದಲ್ಲಿ ವಾಲಂಟಿಯರ್ ಆಗಿ ಏನಾದರೂ ಸೇವೆ ಮಾಡಿ. ಇನ್ನು ಐದನೇದು ಬಂದುಬಿಟ್ಟು, ನೀವು ಶನಿ ದೇವಸ್ಥಾನಕ್ಕೆ ಕರಿ ಎಳ್ಳು, ನೀಲಿ ಬಟ್ಟೆ ಅಥವಾ ಕಪ್ಪು ಬಟ್ಟೆ ಈ ಎರಡನ್ನು ದಾನವಾಗಿ ನೀಡಿ. ಕರಿ ಎಳ್ಳು ಮಿನಿಮಮ್ ಒಂದು ಕೆ ಜಿ ತಗೊಳ್ಳಿ ಕರಿ ಎಳ್ಳು. ಯಾಕೆಂದರೆ ಶನಿವಾರ ದಿನ ಅಮಾವಾಸ್ಯೆ ಬಂದಿದೆ, ತುಂಬ ಈ ದೋಷಗಳು ಏನಾದರೂ ಇದ್ದದ್ದೇ ಆದಲ್ಲಿ ಕಳೆದುಕೊಳ್ಳಿಕ್ಕೆ ಪರಿಹಾರ ಅಂತ ಹೇಳೋದಾದರೆ ಈ ಕರಿ ಎಳ್ಳನ್ನು ದಾನವಾಗಿ ನೀಡಿ. ಕರಿ ಎಳ್ಳು ಎಷ್ಟು? ಮಿನಿಮಮ್ ಒಂದು ಕೆ ಜಿ, ಮ್ಯಾಕ್ಸಿಮಮ್ ನೀವು ಎಷ್ಟಾದರೂ ಕೊಡಿ. ಕರಿ ಎಳ್ಳನ್ನು ನೀವು ಒಂದು ಕೆ ಜಿ, ಅದರ ಜೊತೆಗೆ ಒಂದು ನೀಲಿ ಬಟ್ಟೆ ಅಥವಾ ಕರಿ ಬಟ್ಟೆ, ಒಂದು ಟವಲ್ ಈ ಅಯ್ಯಪ್ಪ ಸ್ವಾಮಿಗಳು ಹಾಕ್ತಾರಲ್ಲ ಆ ರೀತಿಯಲ್ಲಿ ಒಂದು ಸ್ವಲ್ಪ ಬಾರ್ಡ್ರ್ ಇರೋದು ಚೆನ್ನಾಗಿರೋದು ಕೊಡೋದು ತುಂಬ ಉತ್ತಮ. ಈ ಎಮ್ ಎಲ್ ಎ ಬಾರ್ಡ್ರು ಅಂತ ಇರುತ್ತೆ ಅಲ್ಲ, ಶೆಲ್ಲೆ, ಅದನ್ನು ಆದರೂ ಸರಿ, ಏನು ಒಂದು ಎಪ್ಪತ್ತೈದು ರೂಪಾಯಿ ನೂರು ರೂಪಾಯಿ ಬಿಡ್ಬೋದು. ಕರಿ ಎಳ್ಳು ಒಂದಿಷ್ಟು ನೂರು ನೂರ ಐವತ್ತು ರೂಪಾಯಿನೋ ಇದೆ, ನೋಡ್ಕೊಳ್ಳಿ ನಿಮ್ಮ ಒಂದು ಯಥಾಭಕ್ತಿ ಯಥಾಶಕ್ತಿ. ಆದರೂ ಮಿನಿಮಮ್ ಒಂದು ಕೆ ಜಿ ಕೊಟ್ಟರೆ ನಿಮ್ಮ ಒಂದು ಕಷ್ಟಗಳು, ನಿಮ್ಮ ಒಂದು ದೋಷಗಳು ಬೇಗ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಇದು ಐದನೇದು. ಇನ್ನು ಆರನೇದು ಏನು ಮಾಡಬೇಕು, ಈ ದಿನ ನೀವು ಶನಿಗೆ ಸಂಬಂಧಪಟ್ಟಂತೆ ಏನಾದರೂ ಒಂದು ಸೇವೆ ಮಾಡಿ. ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂಥ ಶನಿ ದೇವಸ್ಥಾನದಲ್ಲಿ ಏನಾದರೂ ಮಾಡಿ, ಒಟ್ಟಿನಲ್ಲಿ ಒಂದು ಸೇವೆ ಮಾಡಿಸಿ. ಪಂಚಾಮೃತ ಸೇವೆ ಆಗಿರ್ಬೋದು, ಪ್ರಸಾದ ಸೇವೆ ಆಗಿರ್ಬೋದು, ಅಲಂಕಾರ ಸೇವೆ ಆಗಿರ್ಬೋದು, ಅಥವಾ ಏನೋ ಒಂದು ಪಟ್ಟಿ ಮಾಡಿ ಹೊರಗಡೆ ಹಾಕಿರ್ತಾರೆ. ಆ ಪಟ್ಟಿ ಅನುಗುಣವಾಗಿ ನಿಮಗೆ ಏನು ಅನ್ ಮಾಡಬೇಕನ್ಸುತ್ತೆ ಅದನ್ನು ಮಾಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಾಲದ ರೂಪದಲ್ಲಿ ಯಾವ ಪರಿಹಾರಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ನಿಮ್ಗಿಲ್ವಾ ಒಂದು ರೂಪಾಯಿ ಇದೆನಾ ಅಷ್ಟೇ ಹುಂಡಿಯಲ್ಲಿ ಹಾಕಿ ನಮಸ್ಕಾರ ಮಾಡಿ ಬನ್ನಿ, ಪ್ರದಕ್ಷಿಣೆ ಹಾಕಿ, ಏಳು ಪ್ರದಕ್ಷಿಣೆ ಹಾಕಿ ಸಾಕು.
ಯಾಕೆಂದರೆ ನಿಮ್ಗೆ ಸಾಡೆ ಸಾತ್ ನಡೀತಾ ಇದೆ. ಏಳು ಪ್ರದಕ್ಷಿಣೆ ಹಾಕಿ. ಸೊ ಏಳು ಪ್ರದಕ್ಷಿಣೆ ಹಾಕಬೇಕಾದ್ರೂ ಓಂ ಶನೇಶ್ವರಾಯ ನಮಃ ಅಂತ ಹೇಳ್ಕೊಳ್ಳಿ. ಎಷ್ಟು ಆ ಏಳು ಪ್ರದಕ್ಷಿಣೆಯಲ್ಲಿ ಎಷ್ಟು ಶನೇಶ್ವರಾಯ ನಮಃ ಅಂತ ಹೇಳ್ತಿರೋ ಅಷ್ಟು ಸಾಕು, ಆ ಶನಿಗೆ ಸ್ವಲ್ಪ ತೃಪ್ತಿ ಆಗುತ್ತೆ. ಕಷ್ಟದಲ್ಲಿದ್ದಾನೆ, ಸ್ವಲ್ಪ ಏನಾದರೂ ಸಹಾಯ ಮಾಡೋಣ ಅಂತ ಕಣ್ ತೆಗಿತಾನೆ ಅವಾಗ. ಸೊ ಒಂದು, ಸಾಲದ ರೂಪದಲ್ಲಿ ಯಾವುದೇ ಪರಿಹಾರ ಮಾಡಲಿಕ್ಕೆ ಹೋಗಬೇಡಿ. ಎರಡು, ನಿಮ್ಮ ಹತ್ರ ಎಷ್ಟಿದೆ ಅಷ್ಟು ಹುಂಡಿಯಲ್ಲಿ ದುಡ್ಡು ಹಾಕಿ. ಒಂದು ವೇಳೆ ಶಕ್ತಿವಂತರಾದರೆ ಒಂದು ಕೆ ಜಿ ಕರಿ ಎಳ್ಳು, ನೀಲಿ ಅಥವಾ ಕರಿ ಬಟ್ಟೆ ಎರಡು ಮೀಟರ್ ಆದರೂ ತಗೊಳ್ಳಿ ಬಟ್ಟೆ, ಅದನ್ನು ಶನಿದೇವರಿಗೆ ದಾನವಾಗಿ ನೀಡಿಬಿಡಿ, ಶನಿದೇವರಿಗೆ ಅರ್ಪಿಸ್ಬಿಡಿ ಅಷ್ಟೇ. ಅವನು ನೋಡ್ಕೊಳ್ತಾನೆ, ಅವ್ರು ಎದಕ್ಕನ್ನ ಯೂಸ್ ಮಾಡಲಿ ದೇವಸ್ಥಾನದವ್ರು, ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಾನು ಕೊಟ್ಟೆ ಅಂತ ಅಡ್ವರ್ಟೈಸ್ಮೆಂಟಿಗೂ ಹೋಗಬೇಡಿ, ಶನಿಗಿದು ಇಷ್ಟ ಇಲ್ಲ. ನಾನಿವತ್ತು ಗುರುಗಳು ಹೇಳಿದರು ಒಂದು ಕೆ ಜಿ ಎಳ್ಳು ಕೊಟ್ಟೆ, ಒಂದು ಕರಿ ಬಟ್ಟೆ ಕೊಟ್ಟೆ, ಇನ್ನೇನು ನನ್ನ ಕಷ್ಟ ಮುಗೀತು, ಹಾಗೆ ಹೀಗೆ ನೀವು ಅಡ್ವರ್ಟೈಸ್ಮೆಂಟಿಗೆ ಹೋದರೆ ಇನ್ನೂ ಕಷ್ಟ ಜಾಸ್ತಿ ಆಗುತ್ತೆ. ಅಡ್ವರ್ಟೈಸ್ಮೆಂಟಿಗೆ ಖಂಡಿತವಾಗಿ ಹೋಗಬೇಡಿ. ಕೃಷ್ಣಾರ್ಪಣ ಮಸ್ತು ಅಷ್ಟೇ, ಮುಗಿದೋಯ್ತು. ನಿಮ್ಮ ಅಲ್ಲಿವರೆಗೂ ನಿಮ್ಮದಿತ್ತು, ಅದು ಶನಿ ಮಾಸೆಗೆ ಸೇರಿದ್ದು, ಇದಿಷ್ಟು ಬಿಟ್ಬಿಡಿ. ಇನ್ನೂ ಸ್ವಲ್ಪ ಧನವಂತರಾಗಿದ್ದರೆ ನೀವು ಈ ದಿನ ಬ್ರಾಹ್ಮಣರಿಗೆ ದವಸ ಧಾನ್ಯಗಳನ್ನು ದಾನವಾಗಿ ನೀಡಿ. ಯಾರು? ಮೇಷ, ಕುಂಭ, ಮೀನರಾಶಿ. ಏನು ಒಂದು ಕೆ ಜಿ ಅಕ್ಕಿ, ಅರ್ಧ ಕೆ ಜಿ ತೊಗರಿಬೇಳೆ, ಅರ್ಧ ಕೆ ಜಿ ಕಡಲೆಬೇಳೆ, ಒಂದಿಷ್ಟು ಅರ್ಧ ಕೆ ಜಿ ಹೆಸರುಬೇಳೆ, ಒಂದು ಸ್ವಲ್ಪ ಹುಣಸೆಹಣ್ಣು, ಬೆಲ್ಲ, ಮತ್ತು ಸಕ್ಕರೆ, ಇನ್ನಿತರ ಒಂದಿಷ್ಟು ತರಕಾರಿಗಳು ಹಾಗೂ ಒಂದಿಷ್ಟು ಹಣ್ಣುಗಳು, ಇವೆಲ್ಲ ಮಿಕ್ಸ್ ಮಾಡಿ ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆಯೊಂದಿಗೆ ನಿಮ್ಮ ಮನೆ ಹತ್ರ ಅಥವಾ ದೇವಸ್ಥಾನದಲ್ಲಿರ್ತಕ್ಕಂಥ ಪುರೋಹಿತರು, ಬ್ರಾಹ್ಮಣರು ಯಾರಿದ್ದಾರೋ ಅವರಿಗೆ ತಲುಪಿಸ್ಬಿಡಿ. ಇದರಿಂದ ಏನಾಗುತ್ತಂದರೆ ಆ ಬ್ರಾಹ್ಮಣರ ಆಶೀರ್ವಾದದಿಂದ ನಿಮಗೆ ಬರ್ತಕ್ಕಂತಹ ದಿನಗಳು ಶುಭ ದಿನಗಳಾಗಿ ಪರಿವರ್ತನೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಒಂದು ಹಂತದಲ್ಲಿ. ಇನ್ನು ನಿಮಗೆ ಇದು ಯಾವುದೂ ಮಾಡೋದು ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದ್ದರೆ ನೀವೇನು ಮಾಡ್ಬೋದು, ನಾವು ಇದೇ ಇಪ್ಪತ್ತ್ಮೂರನೇ ತಾರೀಕು ಅಮಾವಾಸ್ಯೆಯಿಂದ ಬರ್ತಕ್ಕಂತಹ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಅಮಾವಾಸ್ಯೆವರೆಗೂ ನಿಮ್ಮ ಹೆಸರಿನಲ್ಲಿ ಸಾಮೂಹಿಕವಾಗಿ ಶನಿಗೆ ಸಂಬಂಧಪಟ್ಟಂತಹ ಜಪಗಳನ್ನು ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ನಿಮಗೆ ಆರ್ಥಿಕ, ಆರೋಗ್ಯ, ಅಡೆತಡೆಗಳು, ಕೆಲಸ ಮುಂತಾದವೆಲ್ಲವೂ ಇರುತ್ತೆ. ಸೊ ಆ ಎಲ್ಲ ಸಮಸ್ಯೆಗಳು ಒಂದೊಂದಾಗಿ ಬಗೆಹರಿಯುತ್ತೆ. ಸೊ ಆ ಒಂದು ವಿವರಣೆಯನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಸೊ ಡಿಸ್ಕ್ರಿಪ್ಷನಲ್ಲಿ ನೋಡ್ಕೊಳ್ಳಿ, ನಿಮಗೆ ಅನುಕೂಲವಾದರೆ ಮಾತ್ರ ಮಾಡಿ, ಇಲ್ಲಾಂದರೆ ಮುಂದಿನ ಅಮಾವಾಸ್ಯೆಗೆ ಮಾಡ್ಕೊಳ್ಳಿ. ಆದರೆ ಸಾಲದ ರೂಪದಲ್ಲಿ ಅದನ್ನೂ ಮಾಡಲಿಕ್ಕೆ ಹೋಗಬೇಡಿ, ಅದನ್ನೂ ಹೇಳ್ತಾ ಇದ್ದೀನಿ. ಸಾಲ ಎಷ್ಟು ನೀವು ಮಾಡ್ತೀರೋ ಅಷ್ಟು ನಿಮಗೆ ಸಮಸ್ಯೆಗಳು ಜಾಸ್ತಿ. ಏನೇ ಪರಿಹಾರ ಮಾಡಬೇಕಾದ್ರೂ ನಿಮ್ಮ ಸ್ವಂತ ದುಡಿಮೆಯಿಂದ ಇರಲಿ, ಆದರೆ ಸಾಲದ ರೂಪದಲ್ಲಿ ಹೋಗಬೇಡಿ. ಇದು ಸಾಡೆ ಸಾತ್ ಶನಿಯ ಒಂದಿಷ್ಟು ಪ್ರಭ ಪರಿಹಾರಗಳು. ಇನ್ನು ಅಷ್ಟಮ ಶನಿಯವರಿಗೆ ನಾನು ಆಲ್ರೆಡಿ ನಿನ್ನೆ ಮತ್ತು ಇವತ್ತು ಹೇಳಿದ್ದೀನಿ. ಪರಿಹಾರಗಳನ್ನು ನಿಮಗೆ ನಾಳೆ ಬೆಳಗ್ಗೆ ಬರುತ್ತೆ. ಅಷ್ಟಮ ಶನಿಯವರು ಏನು ಮಾಡಬೇಕು, ಏನು ಇಲ್ಲ, ಆ ಪರಿಹಾರಗಳನ್ನು ನಾಳೆಯ ದಿನ ನಿಮಗೆ ಬೆಳಗ್ಗೆ ಆರು ಗಂಟೆಗೆ, ಎಕ್ಸಾಕ್ಟ್ಲಿ ಆರು ಗಂಟೆಗೆ ನಿಮಗೆ ತಲುಪಿಸಲಾಗುತ್ತೆ ಅಷ್ಟಮ ಶನಿಯವರಿಗೆ. ಇನ್ನು ಅರ್ಧಾಷ್ಟಮ ಶನಿ, ಪಂಚಮ ಶನಿ ಅಂದರೆ ಇಲ್ಲಿ ವೃಶ್ಚಿಕ ರಾಶಿಯವರಿಗೆ ಮತ್ತು ಧನುಸು ರಾಶಿಯವರಿಗೆ ಹೇಳೋದಾದರೆ ನಿಮ್ಮ ಸಮಸ್ಯೆ ಏನಂದರೆ ಇಲ್ಲಿ ಒಂದು ಆರ್ಥಿಕ ಸಮಸ್ಯೆ, ಎರಡು ಮಾತು.
ಮಾತಿನಲ್ಲಿ ಲಾಕ್ ಆಗಿಬಿಡ್ತೀರ. ಅದು ಏನು ಮಾತಾಡ್ತೀರೋ ನಿಮಗೆ ಗೊತ್ತಾಗೋದಿಲ್ಲ, ಆ ರೀತಿಯಲ್ಲಿ ಲಾಕ್ ಆಗಿಬಿಡ್ತೀರ. ಅದೇ ರೀತಿ ಅವಮಾನಗಳು ಅವಮಾನಗಳು ವಿಪರೀತವಾಗಿ ಬರ್ತಾ ಇರುತ್ತೆ. ಸಮಸ್ಯೆಗಳು ಬಂಡೆ ಆಕಾರದಲ್ಲಿ ಬರುತ್ತೆ. ಗಂಡ ಹೆಂಡತಿ ದಾಂಪತ್ಯದಲ್ಲಿ ವಿರಸ ಉಂಟಾಗುತ್ತೆ. ಸಂಬಂಧಗಳಲ್ಲಿ ಹುಳಿ ಹಿಂಡಲಾಗುತ್ತೆ. ಇನ್ನು ನಿಮ್ಮ ವೃತ್ತಿ ವ್ಯಾಪಾರದಲ್ಲಿ ಹಿನ್ನಡೆ ಆಗುವಂಥದ್ದಾಗುತ್ತೆ. ವೃತ್ತಿಯಲ್ಲಿ ಸ್ಥಿರತೆ ಇರೋದಿಲ್ಲ, ಬದಲಾವಣೆ ಕಾಣ್ತಾ ಇರುತ್ತೆ. ಅಥವಾ ನೀವು ಜಾಗ ಬದಲಾವಣೆ ಮಾಡ್ಕೊಳ್ತೀರಾ. ಈ ಒಂದು ತಿಂಗಳು ಇಲ್ಲಿದ್ದರೆ ಮುಂದಿನ ತಿಂಗಳು ಎಲ್ಲೋ ಬೇರೆ ಕಡೆ ಇರ್ತೀರಾ, ಅಥವಾ ಒಂದು ಆರು ತಿಂಗಳು ಇಲ್ಲಿದ್ದರೆ ಇನ್ನೊಂದು ಆರು ತಿಂಗಳು ಬೇರೆ ಕಡೆ ಇರ್ತೀರಾ. ಈ ರೀತಿ ಬದಲಾವಣೆ ಈ ಎರಡು ಸಾವಿರದ ಇಪ್ಪತ್ತೇಳು ಜೂನ್ ಮೂರವರೆಗೂ ಇರುತ್ತೆ. ಸೊ ಈ ವೃಶ್ಚಿಕ ಮತ್ತು ಧನುಸು ರಾಶಿಯವರು. ಹಾಗಾಗಿ ನೀವು ಏನು ಮಾಡಬೇಕು ಅಂದರೆ ಇಲ್ಲಿ ಒಂದಿಷ್ಟು ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ ಮತ್ತು ಕೆಲಸಗಳಲ್ಲಿ ಅಡೆತಡೆಗಳು, ಮನಸ್ತಾಪ, ಸಂಬಂಧಗಳು ಬಿಗಡಾಯಿಸುವಂಥದ್ದು, ದಾಂಪತ್ಯ ಜೀವನ ಸಾಕಾಗೋಗಿರುವಂಥದ್ದು, ಅವಮಾನಗಳು, ಮಾತಿನಲ್ಲಿ ನಾವು ಸಿಕ್ಕಾಕಿಕೊಳ್ಳೋದು, ಇದೆಲ್ಲವೂ ನೋವು ತರಿಸ್ಬಿಡುತ್ತೆ. ಡಿಪ್ರೆಷನ್ಗೆ ಹೊರಟೋಗ್ಬಿಡ್ತೀರಾ. ತುಂಬ ಅದು ಎಷ್ಟು ನಾವು ಏನು ಮಾಡಬೇಕು ಎಂಬುದು ಗೊತ್ತಾಗೋದಿಲ್ಲ ಈ ವೃಶ್ಚಿಕ ರಾಶಿ ಮತ್ತು ಧನುಷ್ ರಾಶಿಯವರಿಗೆ. ನಾವು ಹೇಳೋದಿಷ್ಟೇ, ಈ ಬರ್ತಕ್ಕಂತಹ ಶನಿ ಅಮಾವಾಸ್ಯೆ ದಿನ, ಅಂದರೆ ಶನಿವಾರ ದಿನ ಬರ್ತಕ್ಕಂಥ ಇಪ್ಪತ್ತ್ಮೂರನೇ ತಾರೀಕು ನೀವು ಏನು ಮಾಡಿ, ಬೆಳಗ್ಗೆ ಅವ ಆ ದಿನ ಒಂದು ಐದು ಗಂಟೆಗೆ ಎದ್ದೇಳಿ. ಐದು ಗಂಟೆಗೆ ಎದ್ದೇಳಿ ಅದಕ್ಕಿಂತ ಮುಂಚಿತವಾಗಿ ಅಂದರೆ ಶುಕ್ರವಾರ ದಿನ ಅಥವಾ ನೀವು ನಾಳೆ ಗುರುವಾರ ದಿನ ಒಂದು ಕಬ್ಬಿಣ ಬಾಣಲೆಯನ್ನು ತೆಗೆದುಕೊಳ್ಳಿ. ಚಿಕ್ಕದು ಒಂದು ಅರ್ಧ ಲೀಟ್ರ್ ಎಣ್ಣೆ ಹಿಡಿಯುವಷ್ಟು ಕಬ್ ಕಬ್ಬಿಣ ಬಾಣಲೆಯನ್ನು ತೆಗೆದುಕೊಳ್ಳಿ. ನೀವು ಬೆಳಗ್ಗೆ ಒಂದು ಐದು ಗಂಟೆಗೆ ಎದ್ದರೆ ನಿಮ್ಮ ಸ್ನಾನ ಕರ್ಮಾದಿಗಳನ್ನೆಲ್ಲ ಮುಗಿಸ್ಕೊಳ್ಳಿ. ಒಂದು ಐದು ನಲವತ್ತೈದಕ್ಕೆ ಪೂರ್ವಮುಖವಾಗಿ ಕೂತ್ಕೊಳ್ಳಿ. ಆ ಕಬ್ಬಿಣ ಬಾಣಲೆಯನ್ನು ತಗೊಳ್ಳಿ. ಅದರ ಜೊತೆಗೆ ಅರ್ಧ ಲೀಟ್ರ್ ಎಳ್ಳೆಣ್ಣೆ ತೊಗೊಂಡು ಬನ್ನಿ. ಅರ್ಧ ಲೀಟ್ರ್ ಎಳ್ಳೆಣ್ಣೆ, ಅರ್ಧ ಲೀಟ್ರ್ ಹಿಡಿಯುವಂತಹ ಕಬ್ಬಿಣ ಬಾಣಲೆ ಅಥವಾ ಒಂದು ಲೀಟ್ರ್ ಹಿಡಿಯುವಂಥ ಕಬ್ಬಿಣ ಬಾಣಲೆ, ಅರ್ಧ ಲೀಟ್ರ್ ಎಳ್ಳೆಣ್ಣೆ ತಗೊಳ್ಳಿ. ಹಾಗೂ ಒಂದು ರೂಪಾಯಿ ಕಾಯಿನ್ ತಗೊಳ್ಳಿ. ಮತ್ತು ಒಂದು ಬೆಳ್ಳಿ ಕಡ್ಡಿ, ಚಿಕ್ಕದಾದಂಥ ಒಂದು ಬೆಳ್ಳಿ ಕಡ್ಡಿ, ಚಿಕ್ಕದು ಸಾಸಿವೆ ಸೈಜ್ ಆದರೂ ತೊಂದರೆ ಇಲ್ಲ, ಎಷ್ಟು ಚಿಕ್ಕದಾಗುತ್ತೆ ಅಷ್ಟು ಒಳ್ಳೆಯದು. ಅಥವಾ ನಿಮಗೆ ಸ್ವಲ್ಪ ಶಕ್ತಿ ಇದ್ದರೆ ಒಂದು ಲವಂಗ ಸೈಜ್ ಆದರೂ ತುಂಬ ಉತ್ತಮ. ಒಂದು ಬೆಳ್ಳಿ ಕಡ್ಡಿ ಸುಮ್ಮನೆ ಹಾಗಂತ ಸುಮ್ಮನೆ ಮೆಟಲ್ದು ಮಾಡಲಿಕ್ಕೆ ಹೋಗಬೇಡಿ ದಯವಿಟ್ಟು. ಗುರುಗಳು ಹೇಳಿದಾರಂತ ಯಾವುದೋ ಒಂದು ಮೆಟಲ್ ತಂದ ಮಾಡಿದರೆ ಅದು ಇನ್ನೂ ನಿಮಗೆ ಕಾಡುವಂಥದ್ದಾಗತ್ತೆ. ಬೆಳ್ಳಿ ಕಡ್ಡಿನೇ ಬೇಕು, ಒರಿಜಿನಲ್ ಬೆಳ್ಳಿ ಕಡ್ಡಿ. ಅದೇ ಹೇಳ್ತಾ ಇದ್ದೀನಲ್ಲ, ಮಿನಿಮಮ್ ಅಂದರೆ ಒಂದು ಸಾಸಿವೆ ಸೈಜ್ ಆದರೂ ಸರಿ, ಮ್ಯಾಕ್ಸಿಮಮ್ ಅಂದರೆ ಒಂದು ಲವಂಗ, ಲವಂಗ ಎಷ್ಟಿರುತ್ತೆ ಎಷ್ಟಿರುತ್ತೆ ಆ ಸೈಜ್ ಆದರೂ ಸರಿ. ನೀವೇನು ಮಾಡಬೇಕು, ಬೇಕಾಗಿರತಕ್ಕಂಥ ಐಟಮ್ಸ್ ಇಷ್ಟೇ. ಈ ಪಂಚಮ ಶನಿ, ಅರ್ಧಾಷ್ಟಮ ಶನಿಯವರಿಗೆ ಅಂದರೆ ವೃಶ್ಚಿಕ ರಾಶಿ ಮತ್ತು ಧನುಷ್ ರಾಶಿಯವರು ನೀವು ಒಂದು ಕಬ್ಬಿಣ ಬಾಟ್ಲೆ ಒಂದು ಲೀಟ್ರದೇ ತೊಗೊಳ್ಳಿ. ಅರ್ಧ ಲೀಟ್ರ್ ಆದರೆ ಚೆಲ್ಲುತ್ತೆ, ಮತ್ತು ಅದು ಆಗಾಯಿತು ಗುರುಜಿ ಹೀಗಾಯಿತು, ಬೇಡವೇ ಬೇಡ. ಒಂದು ಲೀಟ್ರ್ ಕಬ್ಬಿಣ ಬಾಣಲೆ ಅಂದರೆ ಎಣ್ಣೆ ಹಿಡಿಯುವಂಥ ಒಂದು ಕಬ್ಬಿಣ ಬಾಣಲೆ ಹೊಸದೇ ತೊಗೊಳ್ಳಿ. ಮನೆಯಲ್ಲಿದ್ದರೆ ಅದನ್ನು ಉಪಯೋಗ ಮಾಡಲಿಕ್ಕೆ ಹೋಗಬೇಡಿ. ಹೊಸದೇ ನೂರು ರೂಪಾಯಿ ಬೀಳುತ್ತೆ ಅಥವಾ ನೂರ ಐವತ್ತು ರೂಪಾಯಿ ಅಂದ್ಕೊಳ್ಳಿ, ಹೆಚ್ಚು ಕಡಿಮೆ. ಅರ್ಧ ಲೀಟ್ರ್ ಎಣ್ಣೆ ಅಂದರೆ ಎಪ್ಪತ್ತು ರೂಪಾಯಿ ಅಂತ ತಿಳ್ಕೊಳ್ಳಿ. ಅಲ್ಲಿಗೆ ಎಷ್ಟಾಯಿತು? ನೂರ ಐವತ್ತು ಪ್ಲಸ್ ಎಪ್ಪತ್ತು ಇನ್ನೂರ ಇಪ್ಪತ್ತು. ಆಮೇಲೆ ಒಂದು ರೂಪಾಯಿ ಕಾಯಿನ್ ಮನೆಯಲ್ಲೇ ಇರುತ್ತೆ ಅಥವಾ ನಿಮ್ಮ ಹತ್ರ ಇರುತ್ತೆ. ಇನ್ನು ಬೆಳ್ಳಿ ಕಡ್ಡಿ ಅದು ಒಂದು ಐವತ್ತು ರೂಪಾಯಿ ಬೀಳ್ಬೋದು ಅಥವಾ ಒಂದು ನೂರು ರೂಪಾಯಿ ಬೀಳ್ಬೋದು. ಒಂದು ಕಡ್ಡಿ ಒಂದು ಹತ್ತು ರೂಪಾಯಿನೋ ಅಥವಾ ಎಲ್ಲೋ ಒಂದು ಕಡ್ಡಿ ನಿಮ್ಮ ಮನೆಯಲ್ಲಿ ಹಳೇದಿತ್ತಂದರೆ ಅದನ್ನೇ ವಾಶ್ ಮಾಡ್ಕೊಳ್ಳಿ, ಬೇಕಾದ್ರೆ ಏನು ತೊಂದರೆ ಇಲ್ಲ. ಅದನ್ನೇ ವಾಶ್ ಮಾಡಿ, ನೀಟಾಗಿ ವಾಶ್ ಮಾಡಿ ಅದನ್ನು ಇಟ್ಕೊಳ್ಳಿ. ಆಮೇಲೆ ಒಂದು ಏನಂತೀರ, ತೆಳಗಡೆ ಇಡುವಂತಹ ಒಂದು ಅಡಿಕೆ ತಟ್ಟೆ ಆಗಿರ್ಬೋದು ಅಥವಾ ಒಂದು ಮಣೆ ಅಂತೀರಲ್ಲ, ಮಣೆ ಆದರೂ ಸರಿ. ಇವಿಷ್ಟು ಐಟಮ್ಸನ್ನು ತಗೊಳ್ಳಿ. ನೀವು ಒಂದು ಐದೂವರೆಗೆ ಕೂತ್ಕೊಳ್ಳಿ, ಫೈವ್ ಫಾರ್ಟಿ ಫೈವ್ಗೆ ಸ್ಟಾರ್ಟ್ ಮಾಡಿ. ನಿಮ್ಮ ಮುಖ ಸೂರ್ಯನ ಕಡೆಯಾಗಿರಬೇಕು. ನಿಮ್ಮ ಎದುರಿಗೆ ಆ ಮಣೆಯನ್ನು ಇಟ್ಕೊಳ್ಳಿ. ಆ ಮಣೆಯ ಮೇಲೆ ಒಂದಿಷ್ಟು ರಂಗೋಲಿ ಅಥವಾ ಒರೆಸ್ಬಿಟ್ಟು ನೀಟಾಗಿ ಶುಭ್ರವಾಗಿ ಮಾಡ್ಕೊಳ್ಳಿ. ತದನಂತರ ಒಂದು ಶ್ರೀನೋ ಓಮೋ ಒಂದು ರಂಗೋಲಿ ಹಾಕಿ ಅದರ ಮೇಲೆ ಈ ಕಬ್ಬಿಣ ಬಾಣಲೆಯನ್ನು ಇಟ್ಬಿಡಿ. ಅದರ ಒಳಗಡೆ ಒಂದು ಲೀಟರು ಅಥವಾ ಅರ್ಧ ಲೀಟ್ರು, ನಿಮ್ಗೆ ಎಷ್ಟು ಅರ್ಧ ಲೀಟ್ರೇ ತಗೊಳ್ಳಿ, ಆ ಅರ್ಧ ಲೀಟ್ರ್ ಎಣ್ಣೆಯನ್ನು ಹಾಕಿ ಫುಲ್ ಆ ಕಬ್ಬಿಣ ಬಾಣಲೆಯಲ್ಲಿ. ಸೊ ಅದಕ್ಕೆ ನೀವು ಅದು ಒಂದು ಐದು ನಿಮಿಷ ಬಿಟ್ಬಿಡಿ, ಅದು ಒಂಥರ ಲೆವೆಲಾಗಿ ನಿಂತ್ಕೊಳ್ಳುತ್ತೆ. ಅವಾಗೇನು ಮಾಡಿ, ಒಂದು ರೂಪಾಯಿ ಕಾಯಿನ್ ಅದರೊಳಗಡೆ ಹಾಕಿ, ಒಂದು ಚಿಕ್ಕದು ಬೆಳ್ಳಿ ಕಡ್ಡಿ ಅಂತ ಹೇಳಿದ್ದೀನಲ್ಲ ಅದು ಅದರೊಳಗಡೆ ಹಾಕಿ. ತದನಂತರ ನೀವೇನು ಮಾಡಿ, ಒಂದಿಷ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರ ಹೇಳ್ಕೊಳ್ಳಿ. ಗೋತ್ರ ಎಲ್ಲವನ್ನು ಹೇಳ್ಕೊಂಡು ಒಂದಿಷ್ಟು ಇನ್ನೊಮ್ಮೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮಗೇನು ಸಮಸ್ಯೆಗಳಿದೆ, ನಿಮಗೆ ಯಾವ ರೀತಿ ತೊಂದರೆಗಳಾಗ್ತಾ ಇದೆ ಮತ್ತು ನಿಮಗೆ ಮುಂದೆ ಏನಾಗಬೇಕು ಅದನ್ನು ಆ ಶನಿದೇವರಿಗೆ ಅರ್ಪಣೆ ಮಾಡಿ ಮತ್ತು ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿನ ಕುಂಕುಮ ಸೈಡಲ್ಲಿ ಹಾಕಿ, ಆ ಬಾಣಲೆಯಲ್ಲಿ ಹಾಕಬೇಡಿ, ಸೈಡ್ ಆ ಮಣೆ ಮೇಲೆ ಎಲ್ಲಾದರೂ ಹಾಕಿ. ಮತ್ತು ಕೈ ಮುಗಿದು ಈಗ ಅದು ಒಂದು ಕಡೆ ನಿಂತಿರುತ್ತೆ ಎಲ್ಲ, ಆ ಎಣ್ಣೆ ಸಮಾನವಾಗಿರುತ್ತೆ. ಅದರಲ್ಲಿ ನೀವು ಆ ಎಣ್ಣೆಯಲ್ಲಿ ನಿಮ್ಮ ಮುಖ ನೋಡ್ಕೊಳ್ಳಿ, ನೀಟಾಗಿ ಕ್ಯಾಪ್ಚರ್ ಆಗಬೇಕು ಮುಖ, ಕಣ್ಣು, ಹಣೆ, ಮೂಗು, ಬಾಯಿ, ಓವರೆಲ್ಲ ಎಲ್ಲ ಮುಖ ಅದರಲ್ಲಿ ಕಾಣಿಸ್ಬೇಕು. ಆ ರೀತಿ ನೋಡ್ಕೊಳ್ಳಿ, ತುಂಬ ಕ್ಯಾಪ್ಚರ್ ಆಗಬೇಕು. ಒಂದು ಐದು ನಿಮಿಷಗಳ ಕಾಲ ನೋಡ್ತಾ ಇರಿ, ದೃಷ್ಟಿ ಬಿಡದೆ ನೋಡ್ತಾ ಇರಿ, ಏನೂ ಆಗೋದಿಲ್ಲ. ನೀವು ಆ ಕಡೆ ಈ ಕಡೆ ಯಾರೋ ಕೂಗಿದ್ರು ಹಾಗೆ ಹೀಗೆ ಏನು ಮುಟ್ಲೇ ಸ್ಟ್ಯಾಚು ಇದ್ದಂಗೆ ಐದು ನಿಮಿಷ ಕಂಟಿನ್ಯೂ ಆಗಿ ಆ ಬಾಣಲೆಯಲ್ಲಿರ್ತಕ್ಕಂಥ ಎಣ್ಣೆಯನ್ನು ನೋಡ್ತಾ ಇರಿ. ಅದೇನಾದರೂ ನಿಮಗೆ ಶೇಕ್ ಆಯಿತು ಅಂದ್ಕೊಳ್ಳಿ, ನೀವು ನೋಡಿದ ತಕ್ಷಣ ಇಮಿಡಿಯೇಟ್ಲಿ, ಅಂದರೆ ದೋಷ ತುಂಬ ಇದೆ ನಿಮ್ಮ ಬಾಡಿಯಲ್ಲಿ ಅಥವಾ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳಿಲ್ಲ ಅಂತ ತಿಳ್ಬೋದು. ತದನಂತರ ಬೇರೆ ರೀತಿಯ ಪರಿಹಾರಗಳನ್ನು ನೀವು ಮಾಡಿಕೊಳ್ಳಿ. ನಿಮ್ಮ ಜಾತಕವನ್ನು ಒಮ್ಮೆ ತೋರಿಸಿ ಯಾರಿಗಾದರೂ, ಪುರೋಹಿತರಿಗೋ ಅಥವಾ ಬ್ರಾಹ್ಮಣರಿಗೋ ಅಥವಾ ಯಾರೋ ನಿಮ್ಮ ಮನೆ ಹತ್ತಿರಲ್ಲಿರ್ತಕ್ಕಂಥ ಜ್ಯೋತಿಷ್ಕಾರರಿಗೋ ತೋರಿಸಿ ಒಮ್ಮೆ ಜಾತಕ. ಸೊ ಕೆಲವೊಂದಿಷ್ಟು ಪರಿಹಾರಗಳನ್ನ ಹೇಳ್ಕೊಡ್ತಾರೆ, ಆ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಒಂದು ವೇಳೆ ಅದು ಯಾವುದೂ ಏನೂ ಶೇಕ್ ಆಗಲಿಲ್ಲ ಅಂತ ತಿಳ್ಕೊಳ್ಳಿ, ಸೊ ದೋಷಗಳು ಕಡಿಮೆ ಇದೆ ಅಂತ ಅರ್ಥ ಅಷ್ಟೇ. ಅದನ್ನೇನು ಮಾಡಿ ಎಲ್ಲ ನೀವು ಐದು ನಿಮಿಷ ಆದ ನಂತರ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿ ಒಂದು ಹತ್ತು ನಿಮಿಷ ರಿಲ್ಯಾಕ್ಸ್ ಆಗಿ, ಯಾಕಂದರೆ ಮೈಂಡು ತುಂಬ ಭಾರ ಎಲ್ಲ ಹೋಗ್ಬಿಟ್ಟಿರುತ್ತೆ, ತುಂಬ ಒಂಥರ ನಿಮ್ಮ ಮೈಂಡ್ ಫ್ರೆಶ್ ಆಗಿರುತ್ತೆ. ಏಕೆಂದರೆ ಮನಸ್ಸಿನ ಭಾರ ತುಂಬ ಡೇಂಜರು. ಆ ಭಾರ ಎಲ್ಲ ಆ ಎಣ್ಣೆಯಲ್ಲಿ ಕೂತ್ಕೊಂಡು ಹೋಗ್ಬಿಟ್ಟಿರುತ್ತೆ. ಅಂದರೆ ನಿಮ್ಮಲ್ಲಿರ್ತಕ್ಕಂಥ ದೋಷಗಳೆಲ್ಲ ಆ ಎಣ್ಣೆಯಲ್ಲಿ ಇಳಿದ್ಬಿಟ್ಟಿರುತ್ತೆ. ಹಾಗೂ ನೀವು ಒಂಥರ ಮುಖದಲ್ಲಿ ತೇಜಸ್ಸು, ಒಂಥರ ಲವಲವಿಕೆ ಎಲ್ಲವೂ ಸಿಕ್ಕಾಕೊಂಡಿರುತ್ತೆ. ಆಮೇಲೆ ಏನು ಮಾಡಬೇಕು, ನೀವು ಆ ಎಣ್ಣೆನ ಒಂದು ಬಾಟ್ಲಿಯಲ್ಲಿ ಹಾಕಿಕೊಂಡು ನೇರವಾಗಿ ಶನಿ ದೇವಸ್ಥಾನಕ್ಕೆ ಹೋಗ್ಬಿಡಿ. ಅದರ ಒಳಗಡೆ ಈ ಕಾಟನ್ ಬರುತ್ತೆ, ಒಂದು ಪ್ಲೇನ್ ಕಾಟನ್ ತೊಗೊಂಡ್ಬಿಟ್ಟು ಅದರಲ್ಲಿ ಎದ್ದಿ ಆ ದೀಪ ಹಚ್ಚಿಟ್ಬಿಡಿ. ಆ ಕಬ್ಬಿಣ ಬಾಣಲೆಯಲ್ಲೇ ದೀಪ ಹಚ್ಚಿಟ್ಬಿಟ್ಟು ಅಲ್ಲೇ ಶನಿ ದೇವಸ್ಥಾನದ ಎಲ್ಲಾದರೂ ಒಂದು ಕಡೆ ಇಟ್ಬಿಡಿ. ಆ ದಿನ ಎಲ್ಲ ಕಡೆ ಅಂಟಿಸಿರ್ತಾರೆ, ಅಲ್ಲಲ್ಲಲ್ಲಿ ಇಟ್ಟಿರ್ತಾರೆ. ಒಂದು ಮೂಲೆಯಲ್ಲಿ ಎಲ್ಲೇ ಇಡಿ, ಒಂದು ಹತ್ತು ನಿಮಿಷಗಳ ಕಾಲ ನೋಡಿ ಚೆನ್ನಾಗಿ ಉರಿತಾ ಇದೆ ಇಲ್ಲ. ಒಂದು ಸ್ವಲ್ಪ ದಪ್ಪದಾಗೆ ಇಡಿ, ಸುಮ್ಮನೆ ಇಷ್ಟಿಷ್ಟೇ ಇಟ್ಟರೆ ಅದು ಆರೋಗ್ತಾ ಇರುತ್ತೆ ಗಾಳಿಗೆ. ಒಂದು ಸ್ವಲ್ಪ ದಪ್ಪಾಗೆ ಇಡಿ, ಒಂದು ಬಿಲ್ಲೆ ಕರ್ಪೂರ ತೊಗೊಂಡೋಗಿ ಮುಂದೆ ಅಂಟಿಸಿ, ಚೆನ್ನಾಗಿ ಉರಿಯುತ್ತದು. ಅದು ನಿಧಾನಾಗಿ ಉರಿತಾ ಇರುತ್ತೆ. ಒಂದು ಐದು ಹತ್ತು ನಿಮಿಷ ನಿಂತು ನೋಡಿ, ಅದು ಪರ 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 ಉರಿತಾ ಇದ್ದರೆ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ದೋಷಗಳು ಅದು ಸುಟ್ಟಾಗ್ತಾ ಇರುತ್ತೆ, ನಿಮ್ಮಲ್ಲಿರ್ತಕ್ಕಂಥ ಮನಸ್ಸಿನ ಭಾರ ಸುಟ್ಟಾಗ್ತಾ ಇರುತ್ತೆ. ಸೊ ಅದು ಒಂದು ಹತ್ತು ನಿಮಿಷ ಆದ ತಕ್ಷಣ ಶನಿ ದೇವಸ್ಥಾನಕ್ಕೆ ಹೋ ನೀವು ಹೋಗಿರ್ತೀರಲ್ಲ, ನೀವು ಅಲ್ಲಿ ಒಂಬತ್ತು ಪ್ರದಕ್ಷಿಣೆ ಹಾಕಿ. ಒಂಬತ್ತು ಪ್ರದಕ್ಷಿಣೆ, ಈ ಅರ್ಧಾಷ್ಟಮ ಮತ್ತು ಪಂಚಮ ಶನಿಯವರು ಒಂಬತ್ತು ಪ್ರದಕ್ಷಿಣೆ ಹಾಕಿ. ಪ್ರದಕ್ಷಿಣೆ ಹಾಕಬೇಕಾದ್ರೆ ಓಂ ಶನೇಶ್ವರಾಯ ನಮಃ ಅಂತ ಹೇಳ್ಕೊಳ್ಳಿ. ಸೊ ಇದರಿಂದ ನಿಮ್ಮ ಸಮಸ್ಯೆಗಳು ಕ್ರಮೇಣವಾಗಿ ಕಡಿಮೆ ಆಗುತ್ತಾ ಬರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಪರಿಹಾರಗಳನ್ನು ಮಾಡಿ ಈ ಅರ್ಧಾಷ್ಟಮ ಶನಿ, ಪಂಚಮ ಶನಿ ಇರೋರು ಅಂದರೆ ವೃಶ್ಚಿಕ ರಾಶಿ, ಧನುಷು ರಾಶಿಯವರಿಗೆ ನಿಮ್ಮ ಸಮಸ್ಯೆಗಳು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಸೊ ಇದು ಆಗಿತ್ತು ಈ ದಿನದ ಒಂದಿಷ್ಟು ವಿಶೇಷಗಳು. ನಾಳೆ ಶನಿ ಅಮಾವಾಸ್ಯೆ ಇರೋದರಿಂದ ಅದರ ಒಂದಿಷ್ಟು ಇದೆ. ಇನ್ನು ಈ ವೃಶ್ಚಿಕ ರಾಶಿಯವರು, ಧನುಷು ರಾಶಿಯವರಿಗೂ ಇದು ನಮಗೆ ಮಾಡಲು ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ, ಹಾಗೆ ಹೀಗೆ ಅಂತ ಹೇಳಿದರೆ, ನಾವು ಇದೇ ಅಮಾವಾಸ್ಯೆಯ ದಿನ ಇಪ್ಪತ್ತ್ಮೂರನೇ ತಾರೀಕಿನಿಂದ ಬರ್ತಕ್ಕಂಥ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಅಮಾವಾಸ್ಯೆಯಿಂದ ಅಮಾವಾಸ್ಯೆವರೆಗೂ ನಿಮ್ಮ ಹೆಸರಿನಲ್ಲಿ ಸಾಮೂಹಿಕವಾಗಿ ಶನಿ ಜಪಗಳನ್ನು ಮಾಡಲಾಗುತ್ತೆ. ನಿಮಗೆ ಅನುಕೂಲ ಆದರೆ ಮಾಡಿಸ್ಬೋದು. ಸೊ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡಲಾಗಿದೆ, ನಿಮಗೆ ಆ ಒಂದು ಡಿಸ್ಕ್ರಿಪ್ಷನಲ್ಲಿ ನೋಡಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರಗಳನ್ನು ಕೊಟ್ಟರೆ ನಿಮ್ಮ ಹೆಸರಿನಲ್ಲಿ ನಿತ್ಯ ಶನಿ ಜಪಗಳನ್ನು ಮಾಡಲಾಗುತ್ತೆ. ಇದರಿಂದ ಕೂಡ ನಿಮ್ಮ ಸಮಸ್ಯೆಗಳು ಕ್ರಮೇಣವಾಗಿ ದೂರ ಆಗುತ್ತೆ. ಒಂದೇ ದಿನಕ್ಕೆ ಆಗಲ್ಲ, ಅದನ್ನು ಹೇಳ್ತಾ ಇದ್ದೀನಿ. ಕ್ರಮೇಣವಾಗಿ ಒಂದು ಸ್ಟೆಪ್ ಬೈ ಸ್ಟೆಪ್, ಈ ವಾರ ಒಂದಿಷ್ಟು, ಮುಂದಿನ ವಾರ ಒಂದಿಷ್ಟು, ಅದ್ರ ಮುಂದಿನ ವಾರ ಒಂದಿಷ್ಟು ನಿಮ್ಮ ಒಂದು ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಅಡೆತಡೆಗಳು ಅಥವಾ ಈ ಬೈಗಳುಗಳು, ಅವಮಾನಗಳು ಒಂದು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗುತ್ತೆ, ನಾನು ಮಾಡಿಸ್ತೀನಿ ಹಾಗೆ ಎಂಥದ್ದು ಇಲ್ಲ. ನಾವು ಮಾಡಿಸ್ತಾ ಇರೋದು ಸಾಮೂಹಿಕ ನಿಮ್ಮ ಒಂದು ಆರೋಗ್ಯ ಭಾಗ್ಯಕ್ಕೋಸ್ಕರ, ನಿಮ್ಮ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೋಸ್ಕರ ಅಷ್ಟೇ. ವೈಯಕ್ತಿಕವಾಗಿ ಹೋಮ, ಹವನ, ಶನಿ ಶಾಂತಿ ಇಂಥವು ಮಾಡಿಸಿದಾದರೆ ಅದು ಬೇರೆ. ಇಲ್ಲಿ ಸಾಮೂಹಿಕವಾಗಿ ತಗೊಳ್ತಾ ಇದ್ದೀವಿ. ಹಾಗಾಗಿ ಇದು ಸ್ವಲ್ಪ ನಿಧಾನ ಆದರೂ ಪರ್ಮನೆಂಟ್ ಇರುತ್ತೆ, ಒಂದು ಸ್ವಲ್ಪ ನಿಧಾನ ರೀತಿಯಲ್ಲಿ ಪರಿಹಾರಗಳಾಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಯಾರಿಗಾದರೂ ಮಾಡಿಸೋದಿದ್ದರೆ ಡಿಸ್ಕ್ರಿಪ್ಷನಲ್ಲಿ ನೋಡಿ, ಎಲ್ಲ ವಿವರಣೆಗಳು ಇದೆ ಅಂತಲೇ ಹೇಳ್ಬೋದು. ಅದರಲ್ಲಿ ಸಾಡೆ ಸಾತ್ ಶನಿ, ಪಂಚಮ ಶನಿ, ಅರ್ಧಾಷ್ಟಮ ಶನಿ ಹಾಗೂ ಅರ್ಧಾಷ್ಟಮ ಶನಿ. ಈ ನಾಲ್ಕು ಅಂದರೆ ಮೇಷರಾಶಿ, ಕುಂಭರಾಶಿ, ಮೀನರಾಶಿ, ಸಿಂಹರಾಶಿ, ವೃಶ್ಚಿಕ ರಾಶಿ ಮತ್ತು ಧನುಸು ರಾಶಿ. ಈ ಎಲ್ಲ ರಾಶಿಗಳವರಿಗೆ ಶನಿ ಒಂದಲ್ಲ ಒಂದು ರೀತಿಯಲ್ಲಿ ಕಾಡ್ತಾ ಇರ್ತಾನೆ. ನಿಮಗೆ ಏನಾದರೂ ಜಪಗಳು ಮಾಡಿಸ್ಬೇಕಾಗಿದ್ದರೆ ಡಿಸ್ಕ್ರಿಪ್ಷನ್ನಲ್ಲಿ ಎಲ್ಲ ವಿವರಣೆ ಕೊಟ್ಟಲಾಗಿದೆ. ಆ ವಿವರಣೆ ನಿಮಗೆ ಸಾಲದು ಅಂತ ಹೇಳಿದ್ರೆ ಕರೆ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಬೋದು ಅಂತ ಹೇಳ್ತಾ ಇದೆ. ಇದಾಗಿತ್ತು ಈ ಒಂದು ಶನಿ ದಿನದ ಒಂದಿಷ್ಟು ಶನಿ ದೋಷಕ್ಕಾಗಿ ಪರಿಹಾರಗಳು. ವಿಶೇಷ ಪೂಜೆ ಅಂತ ಹೇಳೋದಾದರೆ ನೀವು ಶನಿ ದೇವಸ್ಥಾನಕ್ಕೆ ಹೋಗಿ ನಿಮ್ಮದೇ ಆದಂತಹ ಏನು ಕಾಂಟ್ರಿಬ್ಯೂಷನ್ ಶನಿಗೆ ಕೊಡಲಿಕ್ಕಾಗುತ್ತೆ ಆ ಪೂಜೆಯನ್ನು ಮಾಡಿಸಿ. ಮತ್ತು ಶನಿ ದೇವರಿಗೆ ಇಷ್ಟ ಆಗೋದು ಆದಷ್ಟು ಅನ್ನದಾನ. ಅನ್ನದಾನದಂತಿಂತ ಇನ್ನೇನು ಶನಿ ಮಹಾಶಯ ಕೇಳಲ್ಲ. ಯಾಕಂದರೆ ಹಸಿದವನಿಗೆ ನೀವು ಊಟ ಹಾಕಿದರೆ ಅವನಿಗೆ ತೃಪ್ತಿ ಆಗಿಬಿಡುತ್ತೆ. ಆ ಆ ಒಂದು ತೃಪ್ತಿ ಶನಿ ಸಿಕ್ತು ಅಂದರೆ ನಿಮ್ಮ ಕಷ್ಟಗಳು ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಅನ್ನದಾನ ಮಾಡಿ ಈ ಶನಿ ದೇವಸ್ಥಾನ. ಇನ್ನು ವಿಶೇಷವಾಗಿ ನೀವು ಆ ದಿನ ಎಳ್ಳೆಣ್ಣೆಯನ್ನು ದಾನವಾಗಿ ನೀಡ್ಬೋದು, ಕರಿ ಎಳ್ಳು ದಾನವಾಗಿ ನೀಡ್ಬೋದು, ಮತ್ತು ನೀಲಿ ಬಟ್ಟೆ, ಕರಿ ಬಟ್ಟೆ ಮತ್ತು ವಿಶೇಷ ಪೂಜೆ, ಹೋಮ ಹವನ ಏನಾದರೂ ಶನಿ ದೇವಸ್ಥಾನ ನಡೀತಾ ಇದ್ದರೆ ಪಾಲ್ಗೊಳ್ಳಿ, ವಾಲಂಟಿಯರಾಗಿ ಕೆಲಸ ಮಾಡಿ, ಎಲ್ಲ ರೀತಿಯ ಒಂದಿಷ್ಟು ಪರಿಹಾರಗಳನ್ನು ನಿಮಗೆ ಸಿಗಲಾಗುತ್ತೆ. ವಿಶೇಷ ಪೂಜೆ ನಾವು ಮಾಡ್ತಾ ಇದ್ದೀವಿ. ಆ ಒಂದು ಜಪದಲ್ಲೇ ಎಲ್ಲವೂ ಸೇರುತ್ತೆ. ನಿಮ್ಮ ಎಲ್ಲ ಕಷ್ಟಗಳು ಆ ಶನಿ ಮಹಾಶಯ ಆದಷ್ಟು ಬೇಗ ಬಗೆಹರಿಸಿ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ ಎಸ್ ಎಸ್ ಪಿ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಅಷ್ಟಮ ಶನಿ ಯಾರಿಗಿದೆಯಾ ಸಿಂಹರಾಶಿಯವರಿಗೆ ನಾಳೆ ಆರು ಗಂಟೆಗೆ ನಿಮಗೆ ಪರಿಹಾರಗಳನ್ನು ತಲುಪಿಸಲಾಗುತ್ತೆ. ಖಂಡಿತವಾಗಿ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಶುಭಮಸ್ತು, ಶುಭಮಸ್ತು, ಶುಭಂ ಭೂಯಾತ್. ಸರ್ವೇ ಜನಃ ಸುಖಿನೋ ಭವಂತು.